ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವತಿಯಿಂದ ಪೊನ್ನಂಪೇಟೆಯಲ್ಲಿ ನೂತನ ಕ್ರೀಡಾ ವಸತಿ ನಿಲಯ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಅವರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ಪ್ರಸ್ತುತ ವಸತಿ ನಿಲಯದಲ್ಲಿರುವ ವಿದ್ಯಾರ್ಥಿಗಳಿಗೆ ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ತೊಂದರೆ ಆಗದಂತೆ ಆದಷ್ಟು ಶೀಘ್ರವಾಗಿ ಉತ್ತಮ ಗುಣಮಟ್ಟದಲ್ಲಿ ಕಾಮಗಾರಿ ಪೂರ್ಣಗೊಳಿಸಬೇಕೆಂದು ಸಂಬಂಧಪಟ್ಟ ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಸ್ಥಳೀಯ ಕ್ರೀಡಾ ಪ್ರತಿಭೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕೆಂಬ ಉದ್ದೇಶದಿಂದ ಕ್ರೀಡಾ ವಸತಿ ನಿಲಯ ನಿರ್ಮಿಸಲಾಗ್ತಾ ಇದ್ದು, ಸುಮಾರು 100 ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ ಒದಗಿಸುವಂತಹ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಲಾಗಿದೆ. ಈ ಹಿಂದೆ ಪೊನ್ನಂಪೇಟೆಯಲ್ಲಿ ವಸತಿ ನಿಲಯದ ವೀಕ್ಷಣೆ ಸಂದರ್ಭ ಕಟ್ಟಡ ದುಸ್ಥಿತಿಯಲ್ಲಿರುವುದನ್ನು ಮನಗಂಡು ನೂತನ ಕಟ್ಟಡ ನಿರ್ಮಾಣದ ಬಗ್ಗೆ ಚರ್ಚಿಸಲಾಯಿತು. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಬಜೆಟ್ ಮಂಡನೆಯ ಸಂದರ್ಭ ಕ್ರೀಡಾ ವಸತಿ ನಿಲಯ ನಿರ್ಮಾಣಕ್ಕೆ ಅನುದಾನ ಮಂಜೂರಾತಿ ಮಾಡಿದ್ದು, 5 ಕೋಟಿ ರೂಪಾಯಿ ಅನುದಾನದಲ್ಲಿ ಬಾಲಕಿಯರ ವಸತಿ ನಿಲಯ ನಿರ್ಮಾಣದ ಬಗ್ಗೆ ಚರ್ಚಿಸಲಾಗಿದ್ದು, ಅನಂತರದ ದಿನಗಳಲ್ಲಿ ಬಾಲಕರ ಮತ್ತು ಬಾಲಕಿಯರ ಕ್ರೀಡಾ ವಸತಿ ನಿಲಯ ನಿರ್ಮಿಸಲು ತೀರ್ಮಾನಿಸಲಾಯಿತು ಎಂದರು.
ಇಲ್ಲಿ ನಾವು ಭಾರತಿಯವರು ಇದ್ದರು, ಗೀತಾ ಅವರಿದ್ದರು. ನಮ್ಮ ಕುಶಲಪ್ಪ ಮಾಸ್ಟರ್ ಅವರ ಮಾರ್ಗದರ್ಶನದಲ್ಲಿ ಈ ವಸತಿ ನಿಲಯವನ್ನು ನಾವು ಅವತ್ತು ವೀಕ್ಷಣೆ ಮಾಡಿದ್ವಿ. ನಮಗೆ ಜ್ಞಾಪಕ ಇದೇನೋ ಗೊತ್ತಿಲ್ಲ, ಎಲ್ಲ ಕಡೆ ಸೋರ್ತಾ ಇತ್ತು. ಆಗ ಹೊಸ ನೂತನವಾಗಿ ಒಂದು ಕಟ್ಟಡ ಇಲ್ಲಿ ನಿರ್ಮಾಣ ಮಾಡಬೇಕು ಅಂಥೇಳಿ ಅವತ್ತೊಂದು ಕ್ರೀಡಾ ಕಾರ್ಯಕ್ರಮದಲ್ಲೂ ಕೂಡ ಭಾಷಣದಲ್ಲಿ ನಾನು ಹೇಳಿದ್ದನ್ನ ಇವತ್ತು ನೆನೆಸ್ಕೊಳ್ತಾ ಇದ್ದೀನಿ. ಹಾಗೆ ಚುನಾವಣೆಯ ನಂತರ ಸರ್ಕಾರ ಬಂದು ಕ್ರೀಡಾ ಇಲಾಖೆಯ ಮೂಲಕ ಇದನ್ನು ಬಡ್ಜೆಟ್ನಲ್ಲೇ ಘೋಷಣೆ ಆಗಿರುವಂಥ ಕಾರ್ಯಕ್ರಮ ಇದು.
ಎಸ್ ಸರ್, ಬಜೆಟಲ್ಲಿ
ಹೋದ ಬಡ್ಜೆಟ್ನಲ್ಲಿ ಘೋಷಣೆ ಆಗಿರೋ ಕಾರ್ಯಕ್ರಮ.
4
5 ಕೋಟಿ ರೂಪಾಯಿಯ ಅನುದಾನದಲ್ಲಿ ಹೆಣ್ಣು ಮಕ್ಕಳ ವಸತಿ ಕಟ್ಟಡ ಅಂತೇಳಿ ಘೋಷಣೆ ಆಯಿತು. ಆದರೆ ಇವತ್ತು ಕ್ರೀಡಾ ಇಲಾಖೆಯವರು ಈ ಎರಡು ಹೆಣ್ಣು ಮಕ್ಕಳಿಗೂ ಮತ್ತು ಗಂಡು ಮಕ್ಕಳಿಗೆ ಇಬ್ಬರಿಗೂ ಕೂಡ ಇವತ್ತು ವಸತಿ ನಿಲಯನ ಮಾಡಿದ್ದಾರೆ.
50
90,
90, 9, total 90 sir. Actually girls 50 50ಗೆ ಮಾಡಿದ್ವಿ ಸರ್. 50
ಸೊ 100 ಮಕ್ಕಳಿಗೆ ಅನುಕೂಲ ಆಗುವಂಥ ಒಂದು ವಸತಿ ನಿಲಯ. 100 ಮಕ್ಕಳಾದರೆ ನಾವು ಭರ್ತಿ ಮಾಡ್ಕೊಳೋದಕ್ಕೂ ಜಾಸ್ತಿ. ಈಗ ಎಷ್ಟು ಜನ ಇದ್ದಾರೆ?
63 ಇದ್ದಾರೆ ಸರ್.
ಈಗ 63 ಇದ್ದಾರೆ.
63
ಸೊ ಇನ್ನೂ ಒಂದು 37 ಹೆಚ್ಚು ಮಕ್ಕಳಿಗೆ ವಸತಿ ನಿಲಯದಲ್ಲಿ ಅವಕಾಶ ಸಿಗುತ್ತೆ, ಆಟ ಆಡಲಿಕ್ಕೆ ಅವಕಾಶ ಸಿಗುತ್ತೆ, ಅವ್ರ ತರಬೇತಿ ಪಡ್ಕೊಳ್ಳಿಕ್ಕೆ ಕೂಡ ಅವಕಾಶ ಸಿಗುತ್ತೆ.
ಅವಕಾಶ.
ಅದರಿಂದ ತಮ್ಮೆಲ್ಲರ ಪರವಾಗಿ, ಸಮಸ್ತ ಕೊಡಗಿನ ಜನತೆಯ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅವರು ಕ್ರೀಡಾ ಇಲಾಖೆಯ ಸಚಿವರು ಕೂಡ, ಅವರಿಗೆ ಮತ್ತು ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಕೊಡಗನ್ನು ವಿಶೇಷವಾಗಿ ಇವತ್ತು ಒಂದು ಕ್ರೀಡೆಗೆ ಪ್ರಸಿದ್ಧವಾಗಿರುವಂಥ ಜಿಲ್ಲೆ ಅಂತ ಗುರುತಿಸಿರೋದೇ ನಮ್ಮ ಸರ್ಕಾರ.
ಯಾರೂ ಕೂಡ ಗುರುತಿಸಲಿಲ್ಲ. ಇದನ್ನು ತಾವು ತಿಳ್ಕೋಬೇಕು. ಇವತ್ತಾಗಿರುವಂಥ ಈ ವಸತಿ ನಿಲಯ ಇರ್ಬೋದು, ಟರ್ಫ್ ಮೈದಾನ ಇರ್ಬೋದು, ಇದೆಲ್ಲ ನಮ್ಮ ಅವಧಿಯಲ್ಲೇ ಆಗಿರುವಂಥದ್ದು. ಮತ್ತು ಹೊಸದಾಗಿ turf ರಿಪೇರಿಗೆ ಮತ್ತು ಈ ಅಲ್ಲಿ
Turf repair 200 lakhs, 200 lakhs, 1 ಕೋಟಿ, ಇನ್ನೊಂದು 1 ಕೋಟಿ ಇದು ಫೆನ್ಸಿಂಗು
ವಾಟರ್ ಇದು ಮತ್ತು ಫೆನ್ಸಿಂಗ್ ಎಲ್ಲ ಸೇರಿ 3 ಕೋಟಿ 3 ಕೋಟಿ 20 ಲಕ್ಷ.
300, 3 ಕೋಟಿ ಸರ್. ಎಸ್ ಸರ್, 3 ಕೋಟಿ 20 ಲಕ್ಷ.
ನಾನೇ ಮಾಡಿಸಿರೋದು, ಅದಕ್ಕೆ ಗೊತ್ತು ನನಗೆ. ನೀವು 3 ಕೋಟಿ 20 ಲಕ್ಷ ರೂಪಾಯಿಯನ್ನು ಘೋಷಣೆ ಮಾಡಿದ್ದಾರೆ. ಈಗ ಅದು ಆಗಾಗಲೇ ಕ್ರಿಯಾ ಯೋಜನೆ ತಯಾರಾಗಿದೆ. ಬಹುಶಃ ಟೆಂಡರ್ ಆಗಲಿಕ್ಕೆ OM ಆಗಬೇಕಿನ್ನು ಆಗಬೇಕು.
Yes sir.
ಅದನ್ನು ಬರೋ ತಿಂಗಳಲ್ಲಿ ಮಾಡಿಸಿ ಆ ಕಾರ್ಯಕ್ರಮ ಕೂಡ ಮಾಡೋಣ. ಮತ್ತು ಈಗಾಗಲೇ ತಮಗೆ ತಿಳಿದಂತೆ 11.5 ಏಕರ್ನಲ್ಲಿ ಬರ್ತಾ ಇರುವಂಥ ಒಂದು multi sport training and rehabilitation ಸೆಂಟರ್ನ ಮಾಡ್ತಾಯಿದ್ವಿ. ಈಗ ಅದು ಕ್ರೀಡಾ ಇಲಾಖೆಗೆ ಅದನ್ನು ಹಸ್ತಾಂತರ ಮಾಡ್ತೀವಿ ಆ ಜಾಗವನ್ನು. 11 ಎಕರೆ, 11.5 ಎಕರೆ ಜಾಗ ಇದೆ. ಅದರದ್ದೆಲ್ಲ ಪೂರ್ವಭಾವಿ ಸಿದ್ಧತೆಗಳು ನಡೆದಿದೆ, ಲೆವೆಲಿಂಗ್ ಕೆಲಸ ನಡೆದಿದೆ, ಕಾಡು ಕಡಿಯುವಂಥ ಕೆಲಸ ಕೂಡ ನಡೆದಿದೆ. 30-40 ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಈ ಕ್ರೀಡೆಗೆ ಒಂದು ಪ್ರೋತ್ಸಾಹ ನೀಡಲಿಕ್ಕೆ ಮಾತ್ರ ಅಲ್ಲ, ಈ ಜಿಲ್ಲೆಯ ಕೊಡುಗೆ ಏನಿದೆ ಕ್ರೀಡೆಗೆ ಅದನ್ನು ಗುರುತಿಸುವಂಥ ಒಂದು ಕ್ರೀಡಾ ಕೇಂದ್ರವನ್ನು ಅಲ್ಲಿ ನಿರ್ಮಾಣ ಮಾಡ್ತಾಯಿದ್ದೀವಿ. ಅದರಿಂದ ಕ್ರೀಡೆ.
ಈ ಸಂದರ್ಭ ಪೊನ್ನಂಪೇಟೆ ತಾಲೂಕು ತಹಶೀಲ್ದಾರ್ ಕೆಎನ್ ಮೋಹನ್ ಕುಮಾರ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಕಾಳಿಮಾಡ ಪ್ರಶಾಂತ್, ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಜಯಪ್ರಕಾಶ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ನಿರ್ದೇಶಕಿ ವಿಸ್ಮಯ ಚಕ್ರವರ್ತಿ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL NEWS, Champa Gagana, Ponnampet.